ಮಕ್ಕಳು ಫುಲ್ ಎಂಜಾಯ್ ಇವತ್ತು ಮಾತ್ರ. ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದಾರೆ ಅಂದ್ರೆ ಹೇಳಕ್ಕೆ ಅಸಾಧ್ಯ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರೋದು ಶಿವಮೊಗ್ಗದಲ್ಲಿರೋ ಲಯನ್ ಸಫಾರಿಗೆ. ಸೊ ನನ್ನ ತಂಗಿ ಮಕ್ಕಳು ಎಲ್ಲರೂ ಬೆಂಗಳೂರಿಂದ ಬಂದಿದ್ದರು. ಸೊ ಹಂಗಾಗಿ ರಜದಲ್ಲಿ ಟೈಮ್ ಸ್ಪೆಂಡ್ ಹೆಂಗೆ ಮಾಡೋದು ಅಂತೇಳ್ಬಿಟ್ಟು ಯೋಚನೆ ಮಾಡುವಾಗ ನನಗೆ ನಮ್ಮ ಮನೆಯಿಂದ ಹತ್ರದಲ್ಲಿರೋ ಈ ಲಯನ್ ಸಫಾರಿ ಶಿವಮೊಗ್ಗದಲ್ಲಿ. ಸೊ ಹಂಗಾಗಿ ಇಲ್ಲಿಗೆ ಹೋಗೋಣ ಅಂತ ಕರ್ಕೊಂಡು ಹೊರಟೆ. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಆ ಮಂಕಿಗಳೆಲ್ಲ ಅಟ್ಯಾಕ್ ಮಾಡಿ ನಮ್ಮ ಮಕ್ಕಳೆಲ್ಲ ಫುಲ್ ಭಯ ಬಿದ್ದು ಹಿಂದೆ ಹಿಂದೆನೇ ಬರ್ತಾಯಿದ್ರು.
ನಾವೆಲ್ಲ ಎಲ್ಲಿ ಹೋಗ್ತಿದೀವಿ, ಎಲ್ಲಿ ಬಂದಿದ್ದೀವಿ? ಲಯನ್ ಸಫಾರಿ ಹೋಗ್ತಾ ಇದೀವಿ. ಒಳಗಡೆ ಎಂಟ್ರೆನ್ಸ್
ನೋಡಿ, ಇದೇ ಎಂಟ್ರೆನ್ಸು.
ನಾನಿವತ್ತು ಲಯನ್ ಸಫಾರಿ ಬಂದಿದ್ದೀನಿ. ಪ್ರಾಣಿಗಳನ್ನ ನೋಡಕ್ಕಲ್ಲ, ನಮ್ಮನೆ ಪ್ರಾಣಿಗಳನ್ನೆಲ್ಲ ಇಲ್ಲಿ ಬಿಟ್ಬಿಟ್ಟು ಹೋಗಕ್ಕೆ. ಯಾವ ಪ್ರಾಣಿಗಳಂದ್ರೆ ನೋಡ್ರಿ, ಇವರೆಲ್ಲ ನಮ್ಮನೆ ಪ್ರಾಣಿಗಳೇ. ಇವರೆಲ್ಲ
ಚಿನ್ಮಯ ಅಲ್ಲಿ ನೋಡ, ಅಲ್ಲಿ ಏನು
ಇವರೆಲ್ಲ ನಮ್ಮನೆ ಪ್ರಾಣಿಗಳು.
ನಿಜ ಅಂದ್ಕೊಂಡ್ರಾ? ಸುಮ್ಮನೆ ತಮಾಷೆಗೆ ಹೇಳ್ದೆ. ಆ ಪ್ರಾಣಿಗಳೇ ಎಷ್ಟೋ ಮೇಲು ನಮ್ಮನೆ ಮಕ್ಕಳಿಗಿಂತ. ಯಾಕೆಂದರೆ ಅಷ್ಟು ಟಾರ್ಚರ್ ಕೊಡ್ತಾರೆ ಮನೆಯಾಗಿದ್ಬಿಟ್ರೆ, ಒಂದು ಸೆಕೆಂಡು ಸುಮ್ಮನೆ ಇರಲ್ಲ. ಅವರ ಅವಾದ್ರೂ ಒಂದು ಕಡೆ ಎಲ್ಲ ಮೂಲೆಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾವೆ ಬಿಸಿಲು ತಡಿಲಾರ್ದಲೆ.
ಫೇಸ್ ಕಾಣಲ್ಲ ಇದರಿಂದ.
ಈ ಮಕ್ಳುಗಳು ಬಿಸಿಲಲ್ಲಿ ಕೂಡ ತರಲೆ ಆಟ ಅವೆಲ್ಲ ಬಿಡೋದೇ ಇಲ್ಲ. ಮುಂದೆ ನೀವೇ ನೋಡಿ ಮಕ್ಕಳು ಎಷ್ಟು ತುಂಟಾಟ ಆಡಿಕೊಂಡು ಎಷ್ಟು ಎಂಜಾಯ್ ಮಾಡಿಕೊಂಡು.
ಬರೀ
ಸೆಂಟ್ರಲ್ ಸ್ವಲ್ಪ ಸ್ವಲ್ಪ ಬೇಜಾರಾಯಿತು, ಬಟ್ ಕ್ಲೈಮ್ಯಾಕ್ಸಲ್ಲಂತೂ ಸಖತ್ ಎಂಜಾಯ್ ಮಾಡಿದ್ರು. ಸೊ ಇಲ್ಲಿ ಬರಬೇಕು ಅಂದರೆ ದಯವಿಟ್ಟು ಲಂಚ್ ಬಾಕ್ಸು ಇಲ್ಲ ಸ್ನ್ಯಾಕ್ಸು ವಾಟರೆಲ್ಲ ಹಿಡ್ಕೊಂಡು ಒಳಗಡೆ ಎಂಟ್ರಿ ಮಾಡಿ. ಇಲ್ಲ ಸೆಂಟ್ರಲ್ಲಿ ಏನೂ ಸಿಗಲ್ಲ ಎರಡು ಕಿಲೋಮೀಟ್ರ್ ದೂರದಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಫುಲ್ಲು ನನ್ನ ಮಕ್ಕಳು ಏನೆಲ್ಲ ಎಂಜಾಯ್ ಮಾಡಿದ್ರು ಅಂತ ಬಿಟ್ಟು ಫುಲ್ ವಿಡಿಯೋ ಮಿಸ್ ಮಾಡದೆ ನೋಡಿ, ಗೊತ್ತಾಗುತ್ತೆ ನಾವೇನೆಲ್ಲ ಎಂಜಾಯ್ ಮಾಡಿದ್ವಿ ಅಂತೇಳ್ಬಿಟ್ಟು.
ಬಿಸಿಲಿಗೆ ಹೊಳಿತೈತದು,
ಅದ್ರ ಮೇಲೆ ಡಿಸೈನ್ ನೋಡಿ ಯಾವ ತರ ಇದೆ,
ಅದಕ್ಕೆ ಇಷ್ಟ.
ಅದಕ್ಕೆ ನಕ್ಷತ್ರ ಆಮೆ ಅಂತ ಹೆಸರಿಕ್ಕಿದ್ದಾರೆ.
ಜೇಡ ತರ ಫೀಲ್ ಕೊಡ್ತಾರ ಅಕ್ಕ. ಜೇಡ ಗಿಡ
ಗೊತ್ತಾಯ್ತಾ ಇವಾಗ?
ನಿನ್ನೆ ನನ್ನ ನೋಡಿದ್ದು
ಚಿನ್ನ, ಅದ್ರ ಮೇಲೆ ನೋಡಿ ಜೇಡ ತರ ಫೀಲ್ ಇದೆ ಅದು.
ನೋಡ್ದ ಚಿನ್ಮಯಿ, ನಕ್ಷತ್ರ ಆಮೇಲೆ ನೋಡೇ ಇಲ್ಲ ಅಂದಲ್ಲ, ನೋಡಿ ಇವಾಗ.
ನೋಡ್, ನನ್ನ ಮಾತಾಡಿಸ್ತೈತೆ ಅದು.
ಎತ್ಕೊಂಡ್ ಕುಡಿ.
ಆ ನಿನ್ನೆ ನೋಡ್ತೈತೆ ನೋಡೋದು.
ಹ್ಮ್
ಕಳ್ಳಾಮೆ ಕಳ್ಳಾಮೆ
ನೀರೊಳಗೋ ನೀರ್ ಕುಡಿಯೋ.
ಫೋಟೋ ಫೋಟೋ ಈ ತರ ಮುಟ್ಟಿಲ್ಲಿ
ನಿಂದೊಂದು ಆಡಿತೆ ಒಂದ್ ಹೇಳು.
ಬರ್ತಾ ಇಲ್ಲ ಯಾಕೋ.
ಜಿಂಕೆ ಮರಿನ. ನಾವ್ ಲಯನ್ ಸಫಾರಿಗೆ ಬಂದೀವಿ ನೋಡಿ.
ಅಲ್ಲಿ ಕಾಡೆ ಮೇಲೆ ಇಲ್ವಾ ಅಲ್ಲಿ? ಹಾ, ಅದನ್ನು ನೋಡ್ದೆ ನಾನು. ಕರಿ ಮುಷ್ಯ.
ಅದು ಬಿಳಿ ಮುಷ್ಯ ಆಯ್ತು, ಅಲ್ಲಿ ಕರಿ ಮುಷ್ಯ ಅಂತ.
ಹಾ, ಅದೇ ಅದನ್ನ ನಾನು ಹೇಳಿದ್ದು.
ಮುಖ ಬ್ಲಾಕ್ ಐತೆ ನೋಡಮ್ಮ.
ಹಾ.
ಮುಖ ಬ್ಲ್ಯಾಕು.
ಎಲ್ಲಿ ಟೋಪಿ ಹಾಕಿ ರಂಗ ಇದೆಯಲ್ಲ.
ಎಲ್ಲ ಕಲ್ಮಟ.
ಅದು ತಲೆ ಇರೋದ್ ಶೇಪ್ ಹಂಗೆ ಮಗ್ನೆ.
ನೋಡ್ತೈತ್ ನೋಡಕ. ಎರಡು ಮಂಗನ ಹಂಗ.
ನಮ್ಮ ಮಕ್ಳನ್ನ ಎಲ್ಲಿ ಕರ್ಕೊಂಬಂದ್ರು ಇವನ್ನ ಎತ್ಕೊಂಡು ಓಡಾಡೋದು ನಮಗಂತೂ ತಪ್ಪಲ್ಲ. ಎಷ್ಟು ದೊಡ್ಡ ಮಕ್ಕಳಾದರೂ ಎತ್ಕೋಬೇಕು ಅಂದ್ರೆ ನಮ್ಗೆ ಅಂತೂ ಆಗಲ್ಲಪ್ಪ, ತಲೆ ಕೆಟ್ಟೋಗುತ್ತೆ. ಎಲ್ಲಿ ಹೋದ್ರೂ ಇವ್ರನ್ನ ಕಂಕ್ಳ ಹಿಡ್ಕೊಂಡು ತಿರುಗ್ಬೇಕು ನಾವು. ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಳವರ್ಗು ಎತ್ಕೋಬೇಕು ಅಂದ್ರೆ ಯಾರಿಂದ ಆಗುತ್ತೆ ಹೇಳಿ ನೀವೇ ಅಲ್ವಾ?
ಮೋಟು ಹುಲಿ ಐತಂತೆ ಮೋಟು ಇಲ್ಲಿ. ಹುಲಿ ಹುಲಿ ಎಲ್ಲಿ?
ಇಲ್ಲೊಂದು ಫೋಟೋ ತಗೊಂತೀಯ?
ಹ್ಞೂ, ತಗೊಳ್ಳೋಣ.
ಹುಲಿ ತರ ಇರೋದು ಮಾ.
ಇದು ಗಂಡು ಅಲ್ಲ.
ನೋಡ್ತಿದ್ಯಲ್ಲ ನೋಡು.
ಮಮ್ಮಿ ಚಿರತೆ, ಬ್ಲ್ಯಾಕ್ ಚಿರತೆ. ಮಮ್ಮಿ ಮೂರ್ ಇದಾವೆ, ಎರಡ್ ಚಿರತೆ.
ಏ ಸಾಕು, ಮತ್ ನೆನ್ಸ್ಕೊಬೇಡ ಜಾಸ್ತಿ ತಲೆ ನೋಡಿ.
ಬಿಯರ್ ಮಮ್ಮಿ.
ನೀರ್ ಕುದ್ರೆ.
ಕುದುರೆ ಅದು. ನೀರು.
ತಲೆ ತೋರಿಸ್ತಿಲ್ಲ, ಬರೀ ಬೆನ್ ಮಾತ್ರ ತೋರಿಸ್ತಾ
ಮಮ್ಮಿ ಜಿರಾಫೆನೇ ಇಲ್ವಲ್ಲ? ನೀನ್ ಮಾತ್ರ ಯಾಕೆ ಮಲಗಿಲ್ಲ? ಬಾ ಮಮ್ಮಿ.
ಐತೆ.
ಈ ಅಜ್ಜ ಎಷ್ಟು ದೂರ ಇಡ್ತಾವ ನೋಡು ನಮಗೆ,
ಆರಿದಾವೆ.
ಹ್ಮ್
ನಮ್ಗಿನ್ನ ಜಾಸ್ತಿನೇ ಇಡ್ತಾವ.
ಬಾ ಮಮ್ಮಿ.
ಅವ್ ಎಷ್ಟು ದೊಡ್ಡ ಪಕ್ಷಿ ಅಲ್ಲ, ಎತ್ತರ ನಮ್ಗಿಂತ ಎತ್ತರ ಬರ್ತಾವನಪ್ಪ ಅವು. ಹಾ,
ಪಾಪಕ್ಕಿಂತ ದೊಡ್ಡದು ಪಪ್ಪ, ಅದಷ್ಟು ದಪ್ಪ ಕೊಡ್ತಾನು.
ವೇಟ್ ಇರ್ತಾವ ನೀವು ಕೋಳಿ ಕೋಳಿ ಅಲ್ಲ.
ಪಪ್ಪ, ಅದಷ್ಟು ದಪ್ಪ ಕೊಡ್ತಾನು. ಬಾ ಮಮ್ಮಿ.
ನನ್ನಷ್ಟು ನೀವು ಕಲರ್ ಇಲ್ಲ ಅಂದ್ಬಿಟ್ಟು ನಂಗೆ.
ಕಾಲ್ ಮನುಷ್ಯರ ತರನೇ ಇದಾವೆ.
ಹಾ, ಬರ್ರಿ. ನೋಡಿದ್ರಾ? ಹಾ,
ಏ ಪಾಪಿ.
ಅವೇನ್ ಮುಖ ತೋರಿಸ್ತಾವ ಎತ್ತ ತಗ ಸುಮ್ಮ ಅಂಕಲ್ಲ ಹೊತ್ಲಾಗ. ಓ ಮೈ ಗಾಡ್, ಎಷ್ಟು ದೊಡ್ಡದು ನೋಡು.
ಒಂದೇ ತರಲ್ಲಿ ಎಷ್ಟು ತರ ಪಕ್ಷಿ ಇದಾವೆ.
ಅಂತೂ ಇಂತೂ ಕಾಡೊಳಗಡೆ ಪ್ರಾಣಿಗಳನ್ನೆಲ್ಲ ತೋರಿಸ್ಕೊಂಡು ಕಾಡು ಮುಗಿಸಿ ಪಾರ್ಕ್ ಒಳಗಡೆ ಎಂಟ್ರಿ ಕೊಟ್ವಿ. ನಮ್ಮ ಮಕ್ಕಳು ನಮ್ಮನ್ನೇ ಬಿಟ್ಟು ಜೂಟು ಪಾರ್ಕ್ ಕಡೆ ಎಂಟ್ರಿ ಕೊಟ್ಮೇಲೆ ಯಪ್ಪ ಒಬ್ಬರು ಕೈ ಸಿಗಲೇ ಇಲ್ಲ ನೋಡಿ ಅವತಾರಗಳಿವ್ರವು. ನಮ್ಮನೆ ಈ ಚಿಕ್ಕ ಮಕ್ಳ ಜೊತೆಗೆ ಅದೊಂದು ಸಣ್ಣ ಮಗು, ಸಣ್ಣ ಕೋತಿ, ಅದು ಮಗು ಅಲ್ಲ ಕೋತಿ. ಮಕ್ಳುಗಳಿಗೆ ಪ್ರಾಣಿ ನೋಡಿದ್ಕಿಂತ ಹೆಚ್ಚು ಖುಷಿಯಾಗಿದ್ದಿದ್ದು ಇಲ್ಲಿ ಬಂದಮೇಲೆ ತುಂಬ ಖುಷಿಯಾಗಿದ್ದು. ಸೊ ಅವ್ರಿಗಿಂತ ಹೆಚ್ಚಾಗಿ ನಾವು ಖುಷಿಯಾದ್ವಿ. ಯಾಕೆ ಅಂದರೆ ಅವ್ರ ಜೊತೆಲಿ ನಾವು ಚಿಕ್ಕ ಮಕ್ಳಿಗಿಂತ ಹೆಚ್ಚಾಗಿ ನಾವೇ ಆಟ ಆಡಿದ್ದು ಜಾಸ್ತಿ ಅಲ್ಲಿ. ಸೊ ಹಂಗಾಗಿ
ಕೈ ಕಣ್ಣಿಟ ಬಿದ್ದಿದ್ಯಾ ಭಯ ಅವಳಿಗೆ. ಇವ್ರಿಗೆ ಇವಾಗ ಖುಷಿ ಆಯ್ತು, ಅಲ್ಲಿಂದ ಬಂದಿದ್ ಖುಷಿ ಅಲ್ಲ.
ಏ ಮೊಟ್ಟೆ ಒಳ ತಿಂತೀನಿ ನೋಡಿ ಈಗ.
ಹಾ ಬಿಗಿಡ್ಕ ಚಂದು ಚಂದು ಜಾರ್ ಬಿಡ್ಬಾ ನೀನು. ಬಂದ್ಬಿಡು, ಬೇಗ ಬಂದ್ಬಿಡು. ಚಿಕ್ಕಿ ಹಿಡ್ಕೊಂಡೈತಾನೆ, ಕೈ ಬಿಟ್ಟು ಖುಷಿ ನೂಕಿ ಸುಮ್ಮನೆ ಹಂಗೆ ಅಷ್ಟೇ ಅಷ್ಟೇ. ಹೌದು, ಹಂಗೆ ಜೋತಾಡಕ್ಕೆ ಇರು ಒಂದ್ ನಿಮಿಷ ಆಡನ್ರಿ. ಹಾ ಸ್ವಲ್ಪ ತಳ್ಬೋದು, ಸ್ವಲ್ಪ ತಳ್ಳಿ ಏನಾಗಲ್ಲ ಹಂಗೆ ಜಾಣ. ಅದು ಕಳಲ್ಲ ಅಂದ್ರೆ ನೀನ್ ಫಾಸ್ಟ್ ಬರ್ಬೇಕು, ಹಂಗ ಬಾ. ಹಿಂದೂ ಕುಳ್ಕೊಂಡು ಹುಷಾರು, ಹಂಗಾಡು. ಬಿಡ್ತಾ ಇದೀನಿ, ಮಾಡ್ತಾ ಇದೀನಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಷ್ಟೊತ್ತು ಆಡಿದ ಮಕ್ಕಳಲ್ಲ, ಇವಾಗ ಆಡ್ತಿರೋದು ಮಕ್ಕಳು ನೋಡಿ. ಈ ಮಕ್ಕಳಂತೂ ಎಷ್ಟು ಎಂಜಾಯ್ ಮಾಡಿದ್ರು ಅಂದರೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು ಇಬ್ಬರು ಮಕ್ಕಳು.
ಸ್ವಲ್ಪ ಸ್ಪೀಡಾಗಿ ಆಡ್ರಿ.
ಪುಟಾಣಿ ಮಕ್ಕಳಲ್ವ ಇಬ್ಬರು. ಈ ಜೋಕಾಲಿ ಆಟಗಳೆಲ್ಲ ನಮಗೆ ಹೊಸದೇನಲ್ಲ. ನೈಂಟೀಸ್ ಕಿಡ್ಸ್ ಅಂದಮೇಲೆ ನಾವು ಜಮಾನ್ದಾಗೆ ಒಂದು ಮಾವಿನ ಮರಕ್ಕೋ ಬೇವಿನ ಮರಕ್ಕೋ ಒಂದು ಹಗ್ಗಗಳು ಕಟ್ಕೊಂಡು ಉಯ್ಯಾಲೆ ಆ ಜಮಾನದಲ್ಲಿ ತೋಟದಲ್ಲೆಲ್ಲ ಆಟ ಆಡ್ತಾಯಿದ್ವಿ. ಸೊ ಇದು ಹೊಸ್ತು ಅಂತ ಅನ್ಸಲ್ಲ, ಆದರೆ ಇವಾಗ ನಮ್ಮ ಮಕ್ಳ ಜೊತೆ ನಾವು ಆಟ ಆಡೋದಿದೆಯಲ್ಲ, ಅದು ತುಂಬ ಹೊಸ್ದಾಗಿರುತ್ತೆ ನಮಗೆ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಸೆನ್ಸ್ ಅಂತ ಸ್ವಲ್ಪ ಬೋರ್ ಅನ್ನಿಸ್ತು, ಬಟ್ ಆದರೆ ಲಾಸ್ಟಲ್ಲಿ ಮಾತ್ರ ಸಖತ್ ಖುಷಿ ಕೊಡ್ತು. ನಾವಂತೂ ಮಕ್ಳ ಜೊತೆಗೆ ಮಕ್ಕಳು ಮಕ್ಳಿಗಿಂತ ಹೆಚ್ಚಾಗಿ ನಾವೇ ಆಟ ಆಡಿದ್ವಿ ಅಂತಲೇ ಹೇಳ್ಬೋದು. ನೀವು ಶಿವಮೊಗ್ಗನ ಬಂದೊಂದ್ಸಲ ವಿಸಿಟ್ ಮಾಡಿ ನೋಡಿ. ಟ್ರಿಪ್ ಅಂತ ಬಂದರೆ ಒನ್ ಡೇ ಟ್ರಿಪ್ಪು ಆರಾಮಾಗಿ ಆಗುತ್ತೆ. ಸೊ ಬರುವಾಗ ಮರಿದಿರಾ ಸ್ನ್ಯಾಕ್ಸು ಲಂಚು ಏನಾರು ತೊಗೊಂಬಂದರೆ ಇನ್ನೂ ಆರಾಮಾಗಿ ಹೊಟ್ಟೆ ತುಂಬಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ಸಿಗುತ್ತೆ ಸ್ನ್ಯಾಕ್ಸು. ಇವಾಗ ಇಲ್ಲಿ ಪಾರ್ಕಲ್ಲಿ ಆಟ ಆಡ್ತೀವಲ್ಲ, ಈ ಕಡೆ ಸಿಗುತ್ತೆ. ಅಲ್ಲಿ ಕಾಡೊಳಗಡೆ ಏನೂ ಸಿಗಲ್ಲ, ನೀರು ಕೂಡ ಸಿಗಲ್ಲ. ಸೊ ನಮ್ಮ ಸೇಫ್ಟಿಗೆ ನಾವೆಲ್ಲ ಇಟ್ಕೊಂಡು ಹೋಗಬೇಕು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಕೊನೆವರೆಗೂ ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದೀನಿ, ನಿಮಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇಷ್ಟೊತ್ತು ನನ್ನ ವೀಡಿಯೋಸ್ ನೋಡಿದ್ದಕ್ಕೆ thank you so much. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ ಇದೇ ಥರ ಒಂದು ಹೊಸ ವಿಡಿಯೋದಲ್ಲಿ. ಬಾಯ್ ಬಾಯ್.